ಫ್ರೆಂಡ್ಸ್, ಫೈನಲಿ ಸ್ನ್ಯಾಕ್ಸ್ ರೆಡಿ ಮಾಡಿದ್ದೀರಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋದಲ್ಲಿ ಶೇರ್ ಮಾಡಿ. ಈ ಥರ ಮಾಡ್ಕೊಂಡಿದ್ದೀನಿ ಬೌಲ್ ಥರ ಪಡ್ಡು ಮಾಡೋದ್ರಲ್ಲಿ. ಮತ್ತು ಉಪ್ಪು ಖಾರ ಸೂಪರಾಗಿದೆ. ತಿಂತಾಯಿದ್ರೆ ತಿನ್ನೋಣ ಅನಿಸುತ್ತೆ. ಜಾಸ್ತಿ ಎಣ್ಣೆನೇ ಯೂಸ್. ಫ್ರೆಂಡ್ಸ್, ಟೈಮು ಎಷ್ಟಾಗಿದೆ ಗೊತ್ತಾ? ಫ್ರೆಂಡ್ಸ್, ಏನೇನು ತಂದೈತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನೋಡ್ತಾ ಅವಳೆ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ನೋಡ್ತೀನಿ ಹೆಂಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ತಂದಿದ್ದಾರೆ ಮೈಸೂರಿಂದ ಅಂದ್ಬಿಟ್ಟು ತೋರಿಸ್ತೀನಿ. ಎಲ್ಲ ಮೈಸೂರಿಂದ ತಂದಿದ್ದಾರೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವಳು ಸ್ಕೂಲಿಂದ ಬಂದ್ಲು, ಡ್ಯಾನ್ಸು ಇನ್ನೂ ಸ್ಕೂಲಿಂದ ಕಳಿಸಿಲ್ಲ ಅಂತ ಅವರಪ್ಪಗೆ ಡ್ಯಾನ್ಸ್ ಮಾಡಿ ಕಳಿಸ್ತಾಳಂತೆ. ಡ್ಯಾನ್ಸ್ ಮಾಡಿ ಇವಾಗ ವೀಡಿಯೋ ಮಾಡಿ ಅವರಪ್ಪ ಕಳಿಸ್ತಾಳಂತೆ. ಅವರಪ್ಪ ನೋಡಬೇಕಂತೆ ಅವಳು ಡ್ಯಾನ್ಸ್ ಮಾಡಿರೋದು. ಓಕೆ ಫ್ರೆಂಡ್ಸ್, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಇವಾಗ ಡ್ಯಾನ್ಸ್ ಮಾಡೋಕ್ಕೆ, ಡ್ಯಾನ್ಸ್ ಮಾಡ್ತೀನಿ, ವೀಡಿಯೋ ಮಾಡಿ ನಮ್ಮಪ್ಪ ಕಳಿಸ್ತೀಯಾ ಅಂತ ಹೇಳ್ತಾ ಇದ್ದಾಳೆ. ವೀಡಿಯೋ ಮಾಡಬೇಕಂತೆ. ಬೆಳಗ್ಗೆ ಡ್ಯಾನ್ಸ್ ಬಂದ್ಲು, ಇವಾಗ ಟೈಮು 4:30 ಆಯಿತು. ಇವಾಗ ಡ್ಯಾನ್ಸ್ ಇನ್ನೂ ಸ್ಕೂಲಿಂದ ವೀಡಿಯೋ ಕಳಿಸಿಲ್ಲ ಅಂದ್ಬಿಟ್ಟು ಇವಾಗ ಡ್ಯಾನ್ಸ್ ಮಾಡಿ ಅವರಪ್ಪ ವೀಡಿಯೋ ಕಳಿಸ್ಬೇಕಂತೆ. ಅವರಪ್ಪ ಅವಳು ಡ್ಯಾನ್ಸ್ ನೋಡಬೇಕಂತೆ. ಓಕೆ ಫ್ರೆಂಡ್ಸ್, ಇವಾಗ ಒಂದು ಸಾಯಂಕಾಲ ಆಗಿದೆ. ಏನನ್ನ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸ್ತೈತೆ. ಅದಕ್ಕೆ ಏನನ್ನ ಒಂದು ಮಾಡೋಣ, ಏನು ಮಾಡೋಣ ಅಂತ ತೋರಿಸ್ತೀನಿ. ಏನೋ ಗೊತ್ತಿಲ್ಲ, ಏನನ್ನ ಒಂದು ತಿನ್ನಬೇಕು ತಿನ್ನಬೇಕು ಅನಿಸ್ತೈತೆ. ಅದಕ್ಕೆ ಇವಾಗ ಮಾಡ್ತೀನಿ. ಡ್ಯಾನ್ಸ್ ಮಾಡ್ತೀಯ ನೀನು? ಇವಾಗ ವಿಡಿಯೋ ಮಾಡಬೇಕಾ? ನಾನು ಸ್ನ್ಯಾಕ್ಸ್ ರೆಡಿ ಮಾಡಲಾ? ಆ ಸ್ನ್ಯಾಕ್ಸ್ ರೆಡಿ ಮಾಡಲಾ? ನಿನ್ನ ಫೋನ್ ಟಿವಿಯಲ್ಲೆಲ್ಲ ವೀಡಿಯೋ ಇದಾಕೊಂಡು ಮಾಡಿದ್ರೆ ಕಾಪಿರೈಟ್ ಬರುತ್ತೆ, ಹಾಡು ಹಾಕ್ಕೊಂಡು.
ನಿನ್ನ ಯೂಟ್ಯೂಬಲ್ಲಿ ಯಾರು ಹಾಕಂದ್ರು?
ಓ, ಯೂಟ್ಯೂಬಲ್ಲಿ ಬೇಡವಾ? ಯಾಕೋ ಕತ್ಲು ಕತ್ಲು ಕಾಣಿಸ್ತೈತಲ್ಲ ರೂಮಲ್ಲಿ. ಇವಾಗ ಸ್ನ್ಯಾಕ್ಸ್ಗೆ ಏನೇನು ಬೇಕು ಅಂದರೆ ಫ್ರೆಂಡ್ಸ್ ತೋರಿಸ್ತೀನಿ. ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಏನು ಬೇಡ, ಇದರಲ್ಲಿ ತರಕಾರಿ. ಇವಾಗ ತರಕಾರಿ ಎತ್ಕೊಳ್ಳೋಣ. ಏನೇನಂದರೆ ಈರುಳ್ಳಿ, ಟಮಾಟ, ಕ್ಯಾರೆಟು ಎತ್ಕೊಳ್ಳೋಣ. ಫ್ರೆಂಡ್ಸ್, ನೆನ್ನೆ ಹಾಗಲಕಾಯ್ದು ಶೇರು ಬೆಳಗ್ಗೆನೇ ವಿಡಿಯೋ ಹಾಕ್ಬಿಟ್ಟೆ, ಯಾರೂ ನೋಡಿಲ್ಲ. ತುಂಬಾ ಬೇಜಾರಾಗ್ತಾಯಿದೆ. ಅದೇನೋ ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅಳ್ತಾರೆ. ಅದೇನೋ ಇಷ್ಟು ಇಷ್ಟು ಲಕ್ಷಾಂತರ ಜನ ಇದ್ದಾರೆ, ಒಂದು 10 ಜನ ವೀಡಿಯೋ ನೋಡೋದು ಬೇಡವಾ? ವಾ, ತುಂಬಾ ಬೇಜಾರಾಗುತ್ತೆ ವಿಡಿಯೋ ಹಾಕೋಕ್ಕೆ.
ಅದು ಬೇರೆ ಸಾಯಂಕಾಲ ವೀಡಿಯೋ ಹಾಕ್ತಾಯಿದ್ದೆ, ಇವತ್ತು ಬೆಳಗ್ಗೆನೇ ಹಾಕಿದೆ. ಯಾಕೋ ನೋಡೋಣ, ಇಷ್ಟು ಫಸ್ಟೆಲ್ಲ ನಾನು ಬೆಳಗ್ಗೆ ಹಾಕ್ತಾಯಿದ್ದಿದ್ದು ವೀಡಿಯೋ, ಅದಕ್ಕೆ ಬೆಳಗ್ಗೆ ಹಾಕೋಣ ಅಂತ ಬೆಳಗ್ಗೆ ಹಾಕಿದ್ರೆ ವೀಡಿಯೋ ನಿಜ ತುಂಬಾ ಬೇಜಾರಾಗುತ್ತೆ ವೀಡಿಯೋ ಹಾಕೋಕ್ಕೆ. ಬೇಡ, ವೀಡಿಯೋನೇ ಬೇಡ ಅನಿಸ್ತೈತೆ ಒಂದ್ಸರಿ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಈ ಸ್ನ್ಯಾಕ್ಸ್ಗೆ ಏನೆಲ್ಲ ಬೇಕು ಅಂತ ಕಟ್ ಮಾಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಸ್ನ್ಯಾಕ್ಸ್ ಮಾಡೋಕ್ಕೆ ಮುಂಚೆ ಇವಾಗಲೂ ಡ್ಯಾನ್ಸ್ ಮಾಡಬೇಕಂತೆ. ಡ್ಯಾನ್ಸ್ ಮಾಡಿದ್ರೂ ಹಾಡು ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿ ರೇಟ್ ಬರುತ್ತೆ. ಡ್ಯಾನ್ಸ್ ಮಾಡ್ತಾಳೆ ನೋಡಿ, ಚೆನ್ನಾಗಿ ಮಾಡಿದ್ದಾಳೆ. ಸ್ಕೂಲಿಂದ ಇನ್ನೂ ಕಳಿಸಿಲ್ಲ ವೀಡಿಯೋ. ಅವಳು ಅವರಪ್ಪ ನನ್ನ ಡ್ಯಾನ್ಸ್ ನೋಡಲಿ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ, ನಮ್ಮಪ್ಪಗೆ ವೀಡಿಯೋ ಕಳಿಸು ಅಂತ. ಆದರೆ ಶಾರ್ಟ್ ವೀಡಿಯೋ ಮಾತ್ರ ಹಾಕ್ತೀನಿ. ಶಾರ್ಟ್ ವೀಡಿಯೋ ಮಾತ್ರ ಹಾಕಿ ಹಾಡು ಸೆಟ್ ಮಾಡ್ಬೋದು, ಮ್ಯೂಟ್ ಮಾಡಿಬಿಟ್ಟು ಮತ್ತೆ ಹಾಡು ಹಾಕಿ ಶಾರ್ಟ್ ವೀಡಿಯೋಗೆ ಹಾಕ್ಬೋದು. ಅದರಲ್ಲೂ ಅಷ್ಟೇ ಫುಲ್ ಹಾಡು ಹಾಕೋಕ್ಕಾಗಲ್ಲ, 1 ಮಿನಿಟ್ ಮಾತ್ರ ಹಾಕೋಕ್ಕಾಗೋದು. ಶಾರ್ಟ್ ವೀಡಿಯೋದಲ್ಲೂ ಅಷ್ಟೇ, ಜಾಸ್ತಿ 1 ಮಿನಿಟ್ ಮೇಲೆ ಹಾಕೋಕ್ಕೆ ಆಗಲ್ಲ. ಅದರಲ್ಲೂ ಸ್ವಲ್ಪ ಹಾಕ್ಬೋದು ಅಷ್ಟೇ. ಇಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಸ್ಕೂಲಿಂದ ನೋಡಿ, ಸ್ಕೂಲಲ್ಲಿ ಸ್ಟೇಜ್ ಮೇಲೆ ಎಲ್ಲರೂ ಆಡಿರೋದು ಕಳಿಸಿದಿದ್ರೆ ಚೆನ್ನಾಗಿರೋದು. ಅದೆಲ್ಲ ಎಲ್ಲರೂ ಜೊತೆಯಲ್ಲಿ ಆಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇಲ್ಲಿ ಒಬ್ಬಳೇ ಅವಳು ಮಾಡ್ತಾ ಇರೋದು, ಏನು ಮಾಡೋಕ್ಕೂ ಆಗಲ್ಲ. ಸ್ಕೂಲಿಂದ ಯಾಕೋ ಇನ್ನೂ ಗೊತ್ತಿಲ್ಲ, ಕಳಿಸ್ತೀನಿ ಅಂತ ಹೇಳಿದ್ರಂತೆ. ವೀಡಿಯೋದಲ್ಲಿ ವೀಡಿಯೋ ಮಾಡ್ಕೊಂಡಿದ್ದಾರೆ, ಕಳಿಸ್ತೀನಿ ಅಂತ ಅವ್ರ ಮ್ಯಾಮ್ ಹೇಳಿದ್ರಂತೆ. ಅವರಪ್ಪ ಫೋನ್ ಮಾಡಿ ಕೇಳು ಅಂದರು. ಆದರೆ ಅವರು ಎಷ್ಟು ಬ್ಯುಸಿಯಲ್ಲಿರ್ತಾರೋ ಅಂದ್ಬಿಟ್ಟು ನಾನು ಫೋನ್ ಮಾಡಿ ಏನು ಕೇಳೋಕ್ಕೋಗಿಲ್ಲ. ಆದರೆ ಫೋಟೋಗಳು ಮಾತ್ರ ಕಳಿಸಿದ್ದಾರೆ, ಫೋಟೋಗಳು ಮಾತ್ರ ಹಾಕಿರ್ತೀನಿ ಫ್ರೆಂಡ್ಸು, ತಮ್ಲೈನಲ್ಲಿ ಹಾಕಿರ್ತೀನಿ ಫೋಟೋ, ನೋಡ್ಕೊಬನ್ನಿ. ಡ್ರೆಸ್ ಮಾತ್ರ ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿದ್ದಾರೆ. ಸೆಲೆಕ್ಟು ಅಂದರೆ ಅವರೇ ಈ ಥರ ಕಲರ್ ತಗೊಬರಬೇಕು ಅಂತ ಹೇಳಿದರು, ನಾವೇ ಹೋಗಿ ತಗೊಬಂದ್ವಿ. ಇನ್ನೊಂದೇನು ಗೊತ್ತಾ, ಅಂಗಡಿಗಳಲ್ಲಿ ಇವಾಗ ಕನ್ನಡ ರಾಜ್ಯೋತ್ಸವಕ್ಕೆ ಅಂದರೆ ಅವರೇ ಟಾಪುಗಳು ತಗೊಂಡೇ ತಗೊತಾರೆ ಕನ್ನಡ ರಾಜ್ಯೋತ್ಸವಕ್ಕೆ ಅಂದ್ಬಿಟ್ಟು ಯೆಲ್ಲೋ ಕಲರು ರೆಡ್ ಕಲರ್ ಪ್ಯಾಂಟ್ಗಳು ಅಂಗಡಿಯಲ್ಲಿ ಹೋಗಿ ಕೇಳಿದ ತಕ್ಷಣ ಅವರು ಒಂದು ಅಂಗಡಿಯಲ್ಲಿ 2-3 ಅಂಗಡಿ ಕೇಳಿದ್ರಿ. ಆದರೆ ಒಂದು ಅಂಗಡಿಯಲ್ಲಿ ಮಾತ್ರ ಅವರು ಹಿಂಗೆ ಮಕ್ಕಳು ತಗೊತಾರೆ ಅಂತಲೇ ತರಿಸಿದ್ರಂತೆ. ಓಕೆ ಫ್ರೆಂಡ್ಸ್, ನೋಡಿ
ಸ್ನ್ಯಾಕ್ಸ್ನಿಗೆ ಇವಾಗ ಅವಳೊಂದು ಡ್ಯಾನ್ಸ್ ಮಾಡಿದ್ಲು, ಆ ವಿಡಿಯೋ ಮಾಡ್ಕೊಂಡಿದ್ದೆ. ಮತ್ತು ಶಾರ್ಟ್ ವಿಡಿಯೋ ಒಂದು ಮಾಡವಳೆ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಬನ್ನಿ. ನಾಳೆ ಇವತ್ತೇ ಬರುತ್ತೆ ಈ ವಿಡಿಯೋ, ನಾಳೆ ಬರುತ್ತೆ. ನಾನು ಸ್ನ್ಯಾಕ್ಸ್ಗೆ ಇವಾಗ ಈರುಳ್ಳಿ, ಟೊಮೆಟೊ, ಕ್ಯಾರೆಟು ಎಲ್ಲ ತುರಿದಿಕೊಂಡಿದ್ದೀನಿ. ಇವಾಗ ಮಾಡೋದ್ರನ್ನೆಲ್ಲ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಶಾರ್ಟ್ ವಿಡಿಯೋ ಮಾಡಬೇಕು, ಅದಕ್ಕೋಸ್ಕರ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಏನೇನು ಹಾಕ್ತೀನಿ ಅಂದರೆ ಉಪ್ಪು, ಖಾರ, ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಸಾಲಾನೂ ಹಾಕಿ ಮಿಕ್ಸ್ ಮಾಡ್ತೀನಿ. ಶಾರ್ಟ್ ವಿಡಿಯೋ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಶಾರ್ಟ್ ವಿಡಿಯೋಗೆ ಬೇಕು ಅಂತ ನಾನು ಶಾರ್ಟ್ ವಿಡಿಯೋ ಮಾಡೋಕ್ಕೋಸ್ಕರ ಇದರಲ್ಲಿ ಶೇರ್ ಮಾಡ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಫೈನಲಿ ಸ್ನ್ಯಾಕ್ಸ್ ರೆಡಿ ಮಾಡಿದ್ದೀರಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋದಲ್ಲಿ ಶೇರ್ ಮಾಡಿಲ್ಲ, ಯಾಕಂದರೆ ಶಾರ್ಟ್ ವಿಡಿಯೋಗಳು ಈ ಥರ ಶಾರ್ಟ್ ವಿಡಿಯೋಗಳು ಮಾಡಿ ತುಂಬ ದಿನ ಆಗಿತ್ತು ನಾನು, ಅದಕ್ಕೆ ಶಾರ್ಟ್ ವಿಡಿಯೋ ಮಾಡ್ಕೊಂಡಿದ್ದೆ, ಇದರಲ್ಲಿ ಶೇರ್ ಮಾಡಿಲ್ಲ.
ಶಾರ್ಟ್ ವಿಡಿಯೋ ಹಾಕಿರ್ತೀನಿ, ನೋಡ್ಕೊ ಬನ್ನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಬೌಲ್ ಥರ ಪಡ್ಡು ಮಾಡೋದ್ರಲ್ಲಿ. ಇದಕ್ಕೆ ಈರುಳ್ಳಿ, ಟಮಾಟ, ಕ್ಯಾರೆಟು ಮತ್ತು ಸಣ್ಣದು ಚೌಚೌ. ಮತ್ತು ಉಪ್ಪು, ಖಾರ. ಸೂಪರಾಗಿದೆ. ತಿಂತಾಯಿದ್ರೆ ತಿನ್ನೋಣ ಅನಿಸುತ್ತೆ. ಜಾಸ್ತಿ ಎಣ್ಣೆನೇ ಯೂಸ್ ಮಾಡಿಲ್ಲ, ಎಣ್ಣೆನೇ ಯೂಸ್ ಮಾಡಿಲ್ಲ. ಸೂಪರಾಗಿದೆ. ಸಿಗ್ತೀನಿ ಫ್ರೆಂಡ್ಸ್ ಮತ್ತೆ. ಫ್ರೆಂಡ್ಸ್, ಟೈಮು ಎಷ್ಟಾಗಿದೆ ಗೊತ್ತಾ? 12:30 ಟೈಮ್ ತೋರಿಸ್ತೀನಿ ರೀ ನಿಮಗೆ. ನಮ್ಮ ಯಜಮಾನ್ರು ಬಂದರು. ಇವಳು ಬಚ್ಚಿಕ್ಕೊಂಡಿದ್ದಾಳೆ ಅವರಪ್ಪ ಬರ್ತಾನೆ ಅಂತ. ಅವರು ಹೋಗಿ ಒಂದು ವಾರ ಆಯಿತು. ಅವಳು ಇಷ್ಟು 12:30 ಗಂಟೆ ವೇಟ್ ಮಾಡ್ಕೊಂಡಿದ್ದಾಳೆ. ನಮ್ಮಪ್ಪ ಇನ್ನು ಒಂದು ವಾರ ಆಯ್ತು. ಇದೇ ಫಸ್ಟ್ ಟೈಮ್ ಇಷ್ಟು ದಿನ ಬಿಟ್ಟುಬಿಟ್ಟು ಹೋಗಿದ್ದಿದ್ದು. ಅದಕ್ಕೋಸ್ಕರ ಅವಳಿಗೆ ಇಷ್ಟು ನಿದ್ದೆ ಮಾಡಿದ್ರೆ ಇಷ್ಟೊತ್ತರೆಗೂ ವೇಟ್ ಮಾಡ್ಕೊಂಡಿದ್ದಾಳೆ. ಏನೇನು ತಂದೈತೆ? ಏನೇನೋ ತಂದೈತೆ ಫ್ರೆಂಡ್ಸ್. ಏನೇನು ತಂದೈತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನೋಡ್ತಾ ಅವಳೆ. ಇದು ನಿನ್ನ ಬಟ್ಟೆನಾ?
ಮಕ್ಕಳದ್ದು ಐತೆ.
ಏನೇನೋ ತಂದವ್ರೆ. ಇದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಏನೇನು ತಂದಿದ್ದಾರೆ ಮೈಸೂರಿಂದ ಅಂದ್ಬಿಟ್ಟು ತೋರಿಸ್ತೀನಿ. ಎಲ್ಲ ಮೈಸೂರಿಂದ ತಂದಿದ್ದಾರೆ? ಹಾಂ, ಎಲ್ಲ ಮೈಸೂರಿಂದನಾ?
ಇದು ಕೊಡೈಕೆನಾಲ್, ಮಧುರೆ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನೋಡಿದ್ರೆ ಇಷ್ಟಿದೆ ಫಸ್ಟ್ ಟೈಮ್ ಇಷ್ಟು ದಿನ ಬಿಟ್ಬಿಟ್ಟು ಹೋಗಿದ್ದು. ಹೋಗ್ತಾಯಿದ್ರು 2 ದಿನ, 3 ದಿನ, 3 ದಿನ ಲಾಸ್ಟು. ಒಂದು ವಾರ ಅಂದರೆ ಭಾನುವಾರ ಹೋಗಿದ್ದು, ಇವತ್ತು ಶನಿವಾರ, ಭಾನುವಾರ ಲೆಕ್ಕನೇ ಆಯಿತು, 8 ದಿನ ಆಯಿತು. ಇಷ್ಟು ಇದೇ ಫಸ್ಟ್ ಟೈಮ್ ಇಷ್ಟು ದಿನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ಏನೇನು ತಂದರು ಮೈಸೂರಿಂದ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬಾಯ್ ಬಾಯ್.